ಅಜ್ಜಿ, ಮೀನು ಎಷ್ಟು ಕೆಜಿ?
ನಿನಗೆ ಎಷ್ಟು ಕೆಜಿ ಬೇಕಪ್ಪ?
ನನ್ಗೊಂದು 2 ಕೆಜಿ ಬೇಕಾಗಿತ್ತು, ಎಷ್ಟು ಹಾಕೊಡ್ತೀಯ ಹೇಳು.
ನೋಡಪ್ಪ, ನೀನು ನನ್ನ ಮೊಮ್ಮಗನ್ ಥರ ಇದೆಯಾ. ನಾನು 150 ರೂಪಾಯಿ ಕೆಜಿ ಮಾರೋದನ್ನ ನಾನೀಗ 100 ರೂಪಾಯಿ ಕೊಡ್ತಿದ್ದೀನಿ. 2 ಕೆಜಿ ಆದರೆ 200 ರೂಪಾಯಿ ಆಗುತ್ತೆ.
ಅಜ್ಜಿ, ನಾನು ನಿಮ್ಮ ಅಮ್ಮಗೊಂಥರ ಅಲ್ವಾ? ಅದಕ್ಕೆ 90 ರೂಪಾಯಿ 1 ಕೆಜಿ ಮಾಡ್ಕೊಳಜ್ಜಿ. 2 ಕೆಜಿ ತಗೊಂತೀನಿ, 180 ರೂಪಾಯಿ ಕೊಡ್ತೀನಿ.
ಇಲ್ಲಪ್ಪ, ಹಂಗಾಗಲ್ಲ. 100 ರೂಪಾಯಿ ಕಮ್ಮಿ ಇಲ್ಲ. 90 ರೂಪಾಯಿಗೆಲ್ಲ ಕೊಡೋಕ್ಕಾಗಲ್ಲ. 100 ರೂಪಾಯಿ ಕೆಜಿ ಅಲ್ವಾ? 2 ಕೆಜಿ ತಗೋ, 200 ರೂಪಾಯಿ ಕೊಡು.
ಆಯಿತು, ಕೊಡಜ್ಜಿ. ನೀನು 100 ರೂಪಾಯಿ ಎಕ್ಸ್ಟ್ರಾನೇ ತಿನ್ನು. ಆಯ್ತು, 2 ಕೆಜಿ ಕೊಡು.
ತಗೋಪ್ಪ.
ಕೊಡಜ್ಜಿ.
ಏನ್ರಿ ಅದು ಕವರಲ್ಲಿ ತಂದಿತ್ತು?
2 ಕೆಜಿ ಮೀನು ತಂದಿದ್ದೀನಿ, ಮೀನು ಸಾರು ಮಾಡು.
ರೀ, ನಿಮ್ಗೇನಾದ್ರು ಬುದ್ಧಿ ಗಿದ್ದಿ ಇದೆಯಾ? ಇವತ್ತು ಸೋಮವಾರ ಕಣ್ರಿ. ಸೋಮವಾರ ನಾವು ಮಟನ್ ತಿನ್ನಲ್ವಲ್ರಿ?
ಸೋಮವಾರನೋ ಶುಕ್ರವಾರನೋ ನೀನು ನನಗೆ ಮಾಡಾಕ್ಬೇಕು ಅಷ್ಟೇ, ಜಾಸ್ತಿ ಮಾತಾಡ್ಕೊಡ್ದು.
ಅದೆಲ್ಲ ಆಗಲ್ಲ. ಸೋಮವಾರ ನಮ್ಮ ಮನೇಲಿ ಮಟನ್ ಮಾಡ್ಕೊಡ್ದು ಅಷ್ಟೇ.
ಯಾಕಾಗಲ್ಲ? ಸೋಮವಾರ ಮಾಡಿದ್ರೆ ಎಂಥದ್ದು ಏನಾಗುತ್ತೆ?
ನಮ್ಮ ತವರ ಮನೇಲಿ ಮಾಡ್ತಿರಲ್ಲ ಗೊತ್ತಾ? ಅದಕ್ಕೆ ಆ ನಿಯಮ ನಾನು ಅವಾಗಿಂದ ಪಾಲಿಸ್ಕೊಂಡ್ ಬಂದಿದ್ದೀನಿ, ಈಗಲೂ ಪಾಲಿಸ್ತೀನಿ.
ಅದು ನಿನ್ನ ತವ್ರ ಮನೆ, ಇದು ನನ್ನ ಮನೆ. ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ.
ಕೇಳಲ್ಲ ಅಂದ್ರೆ?
ನೀನು ಕೇಳಬೇಕು, ನಿಮ್ಮ ಅಪ್ಪನೂ ಕೇಳಬೇಕು.
ಈ ವಿಷಯ ನಮ್ಮ ಅಪ್ಪನ ಮಾತಾಗಿ ಎದುತ್ತೀರಾ?
ನಿಮ್ಮ ಅಪ್ಪನ ದಿನ ನಿಮ್ಮ ಅಂಶದ ಬಗ್ಗೆ ಮಾತಾಡ್ತೀನಿ.
ಅಪ್ಪ, ಕವರಲ್ಲಿರೋದೇನಪ್ಪ?
ಮೀನು ಕಣ.
ಆಹಾ, ಮೀನಾ?
ಓ ಕಣ, ಮೀನು. ನಿಮ್ಮ ಅಮ್ಮ ಮಾಡಲ್ಲ ಅಂತ ಅವಳೆ.
ಯಾಕಮ್ಮ ಬೇಡ ಅಂತೀಯ? ಮೀನ್ ತಿಂದು ಒಂದ್ ತಿಂಗಳಾಯ್ತು. ಏಯ್, ಸೋಮವಾರ ಮಾಡಲ್ಲ ಕಣ ನಮ್ಮ ಮನೇಲಿ. ನಂಗೆ ಅವೆಲ್ಲ ಗೊತ್ತಿಲ್ಲ, ಮೀನಿನ ಸಾರು ನೀನ್ ಮಾಡ್ಲೇಬೇಕು. ನಾನು ಸಂಜೆ ಸ್ಕೂಲಿಂದ ಬರೋಷ್ಟೊತ್ತು ನೀನ್ ಮಾಡಿರ್ಲೇಬೇಕು. ಏಯ್, ಹಾಕ್ತೀನಿ ನೋಡು. ಸೋಮವಾರ ನಮ್ಮ ಮನೇಲಿ ಮಟನ್ ಸಾರು, ಮೀನಿನ ಸಾರು, ಕೋಳಿ ಸಾರು ಏನು ಮಾಡೋದಂತ ಗೊತ್ತಿಲ್ಲ ನಿನಗೆ? ನಂಗೆ ಅವೆಲ್ಲ ಗೊತ್ತಿಲ್ಲ. ನಂಗೆ ಮೀನಿನ ಸಾರು ನೀನು ಮಾಡಲೇಬೇಕು. ನಾನು ಸಂಜೆ ಸ್ಕೂಲಿಂದ ಬರ್ತೀನಿ, ಅವಾಗ ಬಂದು ಊಟ ಮಾಡ್ತೀನಿ.
ನೋಡು, ನಿನ್ನ ಮಗನ ಆಸೆ ಪಡ್ತಿದ್ದಾನೆ, ಮೀನಿನ ಸಾರು ಮಾಡಾಕೋ.
ಏನ್ ಅಪ್ಪ ಮಗ ಇಬ್ಬರು ಸೇರಿ ನಂಗೆ ಆರ್ಡರ್ ಮಾಡ್ತಿದ್ದೀರಾ? ಸೋಮವಾರ ಹೊತ್ತು ಏನೇ ಆದ್ರೂ ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಮೀನಿನ ಸಾರು ನಾನು ಮಾಡಲ್ಲ. ಮಿಕ್ಕಿದ ದಿನ ಬೇಕಾದ್ರೆ ತಂದ್ಕೊಡಿ, ಮಾಡ್ಕೊಡ್ತೀನಿ ಅಷ್ಟೇ.
ಸುಮ್ಕಿರ್ಲ, ಅಳ್ಬೇಡ. ಈಗೇನು ಕೊನೆದಾಗ ಕೇಳ್ತೀನಿ, ಮೀನಿನ ಸಾರು ಮಾಡ್ತೋ ಇಲ್ವೋ?
ಇಲ್ಲವೇ ಇಲ್ಲ, ನಾನು ಮೀನಿನ ಸಾರು ಮಾಡಲ್ಲ. ಸೋಮವಾರ ಹೊತ್ತು ಬಿಟ್ಟು ಎಲ್ಲ ದಿನ ನಾನು ಮಾಡ್ತೀನಿ. ನಾಳೆ ಬೇಕಾದ್ರೆ ತಂದ್ಕೊಡಿ.
ಆಯಿತು, ಈ ಮೀನನ್ನ ಪಕ್ಕದ ಏರಿಯಾದಲ್ಲಿರೋ ಲಕ್ಷ್ಮಜ್ಜಿ ಕೊಟ್ಟು ಬರ್ತೀನಿ. ನಾಳೆ ತರ್ತೀನಿ, ಅವಾಗ ಮಾಡಲೇಬೇಕು ನೀನು.
ಏ ಬಿಡ, ನಾಳೆ ತಗೊಂಬರ್ತೀನಿ, ಅವಾಗ ತಿನ್ನುವಂತೆ. ಬಾ ಹಂಗೆ ಲಕ್ಷ್ಮಜ್ಜಿಗೆ ಈ ಮೀನು ಕೊಟ್ಬಿಟ್ಟು ನೀನು ಸ್ಕೂಲ್ಗೆ ಬಿಡ್ತೀನಿ ಬಾ.
ಇದ್ಯಾಕ್ ಭರತಪ್ಪ ಮಗನ್ ಜೊತೆ ಕವರ್ ಇಟ್ಕೊಂಡು ನಮ್ಮಂತಕ್ ಬಂದಿದ್ಯಾ?
ಭಾಗ್ಯ ಬರಂಗ್ ಮಾಡೋಳೆ ಲಕ್ಷ್ಮಜ್ಜಿ.
ಅಂಥದ್ದೇನ್ ಮಾಡಿದ್ಲು ಭಾಗ್ಯ ಭರತಪ್ಪ?
ಲಕ್ಷ್ಮಜ್ಜಿ, ಮೀನು ತಿಂದು ಒಂದು ತಿಂಗಳಾಗಿತ್ತು. ನಾನು ಇವತ್ತು ಮೀನು ಮಾಡೋಣ ಅಂತ 2 ಕೆಜಿ ಮೀನು ತಂದೆ. ಇವತ್ತು ಬೇರೆ ಸೋಮವಾರ. ಈ ಭಾಗ್ಯ ಇದ್ದವಳು ಸೋಮವಾರ ಹೊತ್ತು ನಾನು ಮೀನು ಸಾರು ಕೋಳಿ ಸಾರು ನಮ್ಮ ಮನೇಲಿ ಏನು ಮಾಂಸ ಬೇಯಿಸಲ್ಲ ಅಂತ ಹೇಳಿದ್ಲು. ಅದೇ ನಂದು ಅವಳದು ಅದೇ ಜಗಳ. ಅದಕ್ಕೆ ಕೊನೆಯದಾಗಿ ನಮ್ಮ ಮನೇಲಿ ಸೋಮವಾರ ಹೊತ್ತು ಯಾವುದೇ ಮಾಂಸ ಸಾರು ಮಾಡಲ್ಲ, ಅದಕ್ಕೆ ಬೇರೆ ಯಾರೋ ಕೊಟ್ಟು ಬರೋಗು ಅಂತ ಹೇಳಿದ್ಲು. ಅದಕ್ಕೆ ನಿಮ್ಗೆ ಕೊಡಕ್ಕೆ ಬಂದೆ ಲಕ್ಷ್ಮಜ್ಜಿ.
ಹೌದಾ ತಾತ, ನಾನು ಮೀನ್ ಸಾರು ಮಾಡ್ಕಿತೀನಿ, ಸಂಜೆ ಹೊತ್ತು ಬಾ ಉಣ್ಕೊಂಡು ಹೋಗುವಂತೆ. ನಿನ್ ಮಗನೂ ಕರ್ಕೊಂಬಾ ಆಯ್ತಾ? ಈಗ ಮಗಿನ ಸ್ಕೂಲ್ಗೆ ಬಿಟ್ಟು ಬರೋಗು, ಸಂಜೆ ಇಬ್ರು ಬರ್ಬೇಕಾರಂಗೆ ಊಟ ಮಾಡ್ಕೊಂಡು ಹೋಗಿರಂತೆ ಆಯ್ತಾ?
ಹಾಯ್ ವೀಕ್ಷಕರೇ, ನಮ್ಮ ಸ್ಟೋರಿ ಹೆಂಗನ್ಸ್ತು? ಈ ಸ್ಟೋರಿ ನೋಡಿ ನೀವು ಕೆಳಗಡೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ನಾವು ಇನ್ನೂ ಹೊಸ ಹೊಸ ವಿಡಿಯೋ ಮಾಡಲು ಪ್ರಯತ್ನಿಸುತ್ತಿರುತ್ತೇವೆ.
ನಮಸ್ಕಾರ ವೀಕ್ಷಕರೇ, ಹೆಂಗನ್ಸ್ತು ನಿಮಗೆ ನಮ್ಮ ಸ್ಟೋರಿ? ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.